ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಸಾಯಿ ಕುಮಾರ್ ಇವತ್ತು ಕನ್ನಡಿಗರಿಗೆ ಚಿರಪರಿಚಿತರಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಖಡಕ್ ಡೈಲಾಗ್, ವಿಭಿನ್ನ ಮ್ಯಾನರಿಸಂ. ಸಾಯಿ ಕುಮಾರ್ ಅವರ ಒಂದೊಂದು ಡೈಲಾಗ್ ಥಿಯೇಟರ್ನಲ್ಲಿ ಶಿಳ್ಳೆ ಚಪ್ಪಾಳೆ ಮುಳುಗುತ್ತೆ. ಪೊಲೀಸ್ ಸ್ಟೋರಿ ಮತ್ತು ಅಗ್ನಿ ಐಪಿಎಸ್ ಸಿನಿಮಾದ ಡೈಲಾಗ್ ಇಂದಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾನೆ ಇರುತ್ತೆ. ಸಾಯಿ ಕುಮಾರ್ ಪಾಲಿಗೆ ಗಾಡ್ ಫಾದರ್ ಅಂತಿದ್ದವರು. ಸಾಯಿ ಕುಮಾರ್ ಬದುಕು ಬದಲಾಗುವಂತೆ ಮಾಡಿದ್ದು ಸಿನಿಮಾ ಕಥೆಗಾರ ಮತ್ತು ಕನ್ನಡದ ನಿರ್ದೇಶಕ ಎಸ್ ಎಸ್ ಡೇವಿಡ್. ಇವತ್ತು ಸಾಯಿ ಕುಮಾರ್ ಸಿನಿಮಾ ಆ ಮಟ್ಟಕ್ಕೆ ಹಿಟ್ ಆಗಿದುವು ಅಂದ್ರೆ ಅದಕ್ಕೆ ಕಾರಣ ಇದೇ ವ್ಯಕ್ತಿ. ಆದ್ರೀಗ ಇದೇ ಡೇವಿಡ್ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಆದ್ರೆ ಇವರ ದೇಹವನ್ನ ಮಣ್ ಮಾಡೋದಿಕ್ಕೂ ತನ್ನವರು ಅಂತ ಯಾರೂ ಇಲ್ಲದಂತಾಗಿದೆ. ಡೇವಿಡ್ ಬರೀ ಸಾಯಿ ಕುಮಾರ್ ಅಷ್ಟೇ ಅಲ್ಲ, ದರ್ಶನ್ ನಟನೆಯ ಮಂಡ್ಯ, ಸುದೀಪ್ ನಟನೆಯ ತಿರುಪತಿ ಸಿನಿಮಾಗಳಿಗೂ ಇವರೇ ಸಂಭಾಷಣೆ ಬರೆದಿದ್ರು. ಒಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ ವ್ಯಕ್ತಿ ಈಗ ಅನಾಥ ಶವವಾಗಿದ್ದಾರೆ. ಇವರನ್ನ ಮಣ್ಣು ಮಾಡೋದಿಕ್ಕೂ ಕುಟುಂಬದಲ್ಲಿ ಯಾರೂ ಇಲ್ಲ. ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪೊಲೀಸ್ ಸ್ಟೋರಿ ಹಾಗೂ ಅಗ್ನಿ ಐಪಿಎಸ್ ಸಿನಿಮಾಗಳಿಗೆ ಕಥೆ ಬರೆದಿದ್ದ ಎಸ್ ಎಸ್ ಡೇವಿಡ್ ಬಳಿಕ ಧೈರ್ಯ ಮತ್ತು ಹಾಯ್ ಬೆಂಗಳೂರು ಹೆಸರಿನ ಸಿನಿಮಾ ನಿರ್ದೇಶನವನ್ನು ಮಾಡಿದ್ರು. ಇದರ ನಡುವೆ ತಾವೇ ಬಿಗ್ ಬಜೆಟ್ ನ ಸಿನಿಮಾ ಮಾಡುವ ಕನ್ಸ್ ಕಂಡು ಮುಂಬೈನಿಂದ ರೈಟರ್ಗಳನ್ನ ಕರೆಸುವ ಆಸೆಯನ್ನು ಹೊಂದಿದ್ರು. ಆದ್ರೆ ಆಗಸ್ಟ್ ಮೂವತ್ತೊಂದರಂದು ಹೃದಯಾಘಾತದಿಂದ ಹಠಾತ್ ಸಾವನ್ನಪ್ಪಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೃತದೇಹ ಇಟ್ಟಿದ್ದು, ಕುಟುಂಬದವರು ಬಾರದೆ ಮೃತದೇಹವನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅಲ್ಲಿನ ಸಿಬ್ಬಂದಿ ಹೇಳ್ತಿದಾರಂತೆ. ಎಸ್ ಎಸ್ ಡೇವಿಡ್ ಮದುವೆ ಆಗಿರ್ಲಿಲ್ಲ, ಬ್ಯಾಚುಲರ್ ಆಗಿ ಜೀವಿಸಿದ್ರು. ತಮ್ಮ ಮನೆಯಲ್ಲಿ ಎರಡು ನಾಯಿಗಳನ್ನ ಸಾಕೊಂಡಿದ್ದಾರೆ. ಅವುಗಳನ್ನೇ ತಮ್ಮ ಸರ್ವಸ್ವ ಅನ್ನೋ ರೀತಿಯಲ್ಲಿ ಸಾಕಿದ್ರು. ಇರೋದು ಒಬ್ರೇ ಅಕ್ಕ, ಅವರು ಉಡುಪಿಯಲ್ಲಿ ವಾಸವಿದ್ದಾರೆ. ಎಸ್ ಎಸ್ ಡೇವಿಡ್ ಸಾವಿನ ಸುದ್ದಿ ತಿಳಿಸಿದ ತಕ್ಷಣ ನಮಗೆ ಬೆಂಗಳೂರಿಗೆ ಬರೋದಿಕ್ಕೆ ಆಗಲ್ಲ, ಬೆಂಗಳೂರಲ್ಲೇ ಎಲ್ಲ ಕಾರ್ಯವನ್ನ ಮಾಡಿ ಅಂತ ಅಕ್ಕನ ಮನೆಯವರಿಂದ ಸೂಚನೆ ಬಂದಿದೆ. ಆದ್ರೆ ಆಸ್ಪತ್ರೆ ಸಿಬ್ಬಂದಿ ಮಾತ್ರ ಡೇವಿಡ್ ಅವರ ಕುಟುಂಬದಲ್ಲಿ ಯಾರೊಬ್ಬರಾದ್ರೂ ಬಂದ್ರೆ ಮೃತದೇಹ ನೀಡೋದು ಅಂದಿದ್ದಾರೆ. ಆತ್ಮೀಯರೇ, ಆಗಸ್ಟ್ ಮೂವತ್ತೊಂದರ ಸಂಜೆ ಮೆಡಿಕಲ್ ಶಾಪ್ಗೆ ತೆರಳಿದ್ದ ಎಸ್ ಎಸ್ ಡೇವಿಡ್ ವಾಪಸ್ ಬರುವಾಗ ಪ್ರಜ್ಞೆ ತಪ್ಪಿ ಬಿದ್ದಿದ್ರು. ತಕ್ಷಣ ಆರ್ ಆರ್ ನಗರದ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದ್ರೆ ಹೃದಯಾಘಾತಕ್ಕೆ ಒಳಗಾಗಿದ್ದು ಏಳು ಮೂವತ್ತರ ವೇಳೆಗೆ ಎಲ್ಲರನ್ನ ಬಿಟ್ಟು ಹೋಗಾಗಿತ್ತು.
ವೈದ್ಯರು ಎಷ್ಟೇ ಕಷ್ಟಪಟ್ಟರೂ ಡೇವಿಡ್ ಅವರನ್ನ ಉಳಿಸ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕನ್ನಡದ ಹಿರಿಯ ಸ್ಟಂಟ್ ಮಾಸ್ಟರ್ ಥ್ರಿಲ್ಲರ್ ಮಂಜು, ಸದ್ಯ ನಾವು ವಿಕ್ಟೋರಿಯಾ ಆಸ್ಪತ್ರೆಯಲ್ಲೇ ಇದ್ದೀವಿ. ಡೇವಿಡ್ ಅವರ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ. ಡೇವಿಡ್ ಮದುವೆ ಆಗದೆ ಇದ್ದಿದ್ರಿಂದ ಅವರ ಕುಟುಂಬವೂ ಇಲ್ಲ. ಅವರ ಚಿಕ್ಕಮ್ಮನ ಮಕ್ಕಳು ಕಾಪುವಿನಲ್ಲಿ ನೆಲೆಸಿದ್ದಾರೆ. ಬೆಂಗಳೂರಲ್ಲಿ ಡೇವಿಡ್ ಒಬ್ಬರೇ ನೆಲೆಸಿದ್ರು. ಥ್ರಿಲ್ಲರ್ ಮಂಜು ಅವರ ಬಹಳಷ್ಟು ಸಿನಿಮಾದಲ್ಲಿ ಡೇವಿಡ್ ಕೆಲಸ ಮಾಡಿದ್ರು. ಕನ್ನಡ ಸಿನಿಮಾ ರಂಗದಲ್ಲಿ ಸ್ಟಂಟ್ ಸಿನಿಮಾಗಳಿಗೆ ಹೊಸ ಭಾಷ್ಯ ಬರೆದವರು ಇವರು. ಥ್ರಿಲ್ಲರ್ ಮಂಜು ಜೊತೆ ತುಂಬಾನೇ ಆಪ್ತರಾಗಿದ್ದ ಡೇವಿಡ್ ಎರಡು ಸಾವಿರದ ಹತ್ತರ ಬಳಿಕ ಸಂಪರ್ಕಕ್ಕೆ ಸಿಕ್ಕಿರ್ಲಿಲ್ಲ. ಮೂರು ವರ್ಷದ ಹಿಂದೆ ಒಮ್ಮೆ ಭೇಟಿಯಾಗಿದ್ದು ಬಿಟ್ರೆ ಬೇರೆಲ್ಲೂ ಇವರ ಸುಳಿವು ಇರ್ಲಿಲ್ಲ. ಪದೇ ಪದೇ ಫೋನ್ ನಂಬರ್ ಬದಲಿಸ್ತಾ ಇದ್ದ ಕಾರಣಕ್ಕೆ ಅವರನ್ನ ಸಂಪರ್ಕಿಸೋದೇ ಕಷ್ಟ ಆಗ್ತಾ ಇತ್ತು. ಡೇವಿಡ್ ಸಹೋದರಿ ಒಂದು ವಿಡಿಯೋವನ್ನ ಪೊಲೀಸರಿಗೆ ಕಳಿಸಿದ್ದು, ತಾವು ಉಡುಪಿಯಿಂದ ಬರೋದಿಕ್ಕೆ ಸಾಧ್ಯ ಇಲ್ಲ ಅಂದಿದ್ದಾರೆ. ಯಾಕಂದ್ರೆ ಡೇವಿಡ್ ಅಕ್ಕ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದಾರೆ. ಹೀಗಾಗಿ ಅಲ್ಲಿದ್ದವರೇ ಅಂತ್ಯಕ್ರಿಯೆ ನಡೆಸಿ ಅಂದಿದ್ದಾರಂತೆ. ಹೀಗಾಗಿ ಕನ್ನಡ ಸಿನಿಮಾ ರಂಗದ ಆಪ್ತರೇ ಇವರ ಅಂತ್ಯಕ್ರಿಯೆ ನಡೆಸೋ ಸಾಧ್ಯತೆ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.